ಪ್ರಧಾನಿ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಫೆಬ್ರವರಿ ಒಂದರಂದು ಮಂಡಿಸಿದ ಆಯವ್ಯಯ ಕೇವಲ ಜನಪ್ರಿಯ ಆಯವ್ಯಯ ಎನಿಸಿಕೊಳ್ಳದೆ ಸರ್ವ ಜನಸ್ನೇಹಿ ಆಯವ್ಯಯವಾಗಿದೆ ಎಂದು ವಿಶ್ಲೇಷಿಸಲು ಸಂತೋಷವಾಗುತ್ತದೆ ಎಂದು ಬಿಜೆಪಿ ಮುಖಂಡ ದೀಪಕ್ ದೊಡ್ಡಯ್ಯ ತಿಳಿಸಿದರು.
ಮೊದಲನೇದಾಗಿ ಎಲ್ರಿಗೂ ಸ್ವಾಗತ. ನಮ್ಮವ್ರು ಬರಬೇಕು, ಆದರೆ ಲೇಟಾಗಿ ನಿಮ್ಗೆ ಕಾಯಿಸೋದು ಬೇಡ ಅಂತ ಶುರು ಮಾಡೋಣ. ಎಲ್ರಿಗೂ ಬಂದಿರೋಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ಸ್ವಾಗತ. ನಮಗೆಲ್ಲ ಗೊತ್ತಿದೆ, ಮೊನ್ನೆ ಒಂದನೇ ತಾರೀಕು ಫೆಬ್ರವರಿ ಒಂದನೇ ತಾರೀಕು ಮೋದಿಜಿ ಸರ್ಕಾರದ ಹಣಕಾಸು ಮಂತ್ರಿಗಳಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಬಜೆಟನ್ನು ಮಂಡಿಸಿದರು. ಈ ಏನು ಬಜೆಟನ್ನು ಮಂಡಿಸಿರುವ ಎಂಟನೇ ಬಾರಿ, ಒಬ್ಬರು ಮಹಿಳೆಯಾಗಿ ಎಂಟನೇ ಬಾರಿ ಬಜೆಟನ್ನು ಮಂಡಿಸಿರೋದು ಐತಿಹಾಸಿಕ. ಅದು ಕೇವಲ ಜನಪ್ರಿಯ ಅಷ್ಟೇ ಅಲ್ಲದೆ ಸರ್ವ ಜನಸ್ನೇಹಿ ಆಯವ್ಯಯ ಅನ್ನುವಂಥ ಕೀರ್ತಿಗೆ ಪಾತ್ರ ಆಗಿದೆ ಅಂತ. ಸರ್ವ ಜನಸ್ನೇಹಿ ಎಲ್ಲ ಸ್ತರವನ್ನು ಮುಟ್ಟಿದೆ ಅನ್ನುವಂಥದ್ದು. ಬಹಳ ವಿಶೇಷವಾಗಿ ಏನು ವೇತನದಾರರು, ಸಣ್ಣ ವ್ಯಾಪಾರಸ್ಥರು ಅಂದರೆ ಹನ್ನೆರಡು ಲಕ್ಷದವರೆಗೂ ಆದಾಯ ತೆರಿಗೆಯನ್ನು ಕಟ್ಟಲಿಕ್ಕಿಲ್ಲ ಅನ್ನುವಂಥದ್ದು ಒಂದು ಬಹಳ ದೊಡ್ಡ ಕೊಡುಗೆ. ಹನ್ನೆರಡು ಲಕ್ಷ ತನಕ ಯಾವುದೇ ಆಡ ಏನು ಆದಾಯ ತೆರಿಗೆಯನ್ನು ಕಟ್ಟಲಿಕ್ಕಿಲ್ಲ ಅನ್ನುವಂಥದ್ದು. ಹಾಗೆಯೇ ಮಹಿಳೆಯರಿಗೆ ವಿಶೇಷವಾಗಿ ಪರಿಶಿಷ್ಟ ಜಾತಿ ಮತ್ತು ಮಹಿಳೆ ಏನು ವರ್ಗದ ಮಹಿಳೆಯರಿಗೆ ಅವ್ರಿಗೆ ಮುಖ್ಯವಾಹಿನಿಗೆ ತರಬೇಕು, ಆರ್ಥಿಕವಾಗಿ ಅವರನ್ನು ಸಬಲರನ್ನಾಗಿ ಮಾಡಬೇಕಂತೇಳಿ ಐದು ಲಕ್ಷ ಮಹಿಳೆಯರಿಗೆ ಎರಡು ಕೋಟಿ ಇರುವವರೆಗೂ ಸಾಲ ಕೊಡುವಂಥದ್ದು. ಐದು ಲಕ್ಷ ಪರಿಶಿಷ್ಟ ಜಾತಿ ಮತ್ತು ಮ ವರ್ಗದ ಮಹಿಳೆಯರಿಗೆ ಹಂತ ಹಂತವಾಗಿ ಎರಡು ಕೋಟಿಯವರೆಗೂ ಸಾಲ ನೀಡುವಂಥ
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯದ ರೈಲ್ವೆ ಯೋಜನೆಗೆ ಕೇಂದ್ರ ಸರ್ಕಾರ ಈ ಆಯವ್ಯಯದಲ್ಲಿ ಸಾಕಷ್ಟು ಹಣ ಬಿಡುಗಡೆ ಮಾಡಿದೆ. ಚಿಕ್ಕಮಗಳೂರು ಜಿಲ್ಲೆಯನ್ನು ಪರಿಗಣಿಸಿ ಕಡೂರು ಚಿಕ್ಕಮಗಳೂರು ಸಕಲೇಶಪುರ ರೈಲು ಮಾರ್ಗ ನಿರ್ಮಾಣಕ್ಕೆ ಎಂಬತ್ತೆಂಟು ಪಾಯಿಂಟ್ ನಾಲ್ಕು ಕೋಟಿ ರೂಗಳನ್ನು ಮೀಸಲಿಟ್ಟಿರುವುದು ಜಿಲ್ಲೆಯ ಸಂಪರ್ಕ ಸುಧಾರಣೆಗೆ ಹಾಗೂ ಕಾಫಿ, ಮೆಣಸು ಮತ್ತು ಕೃಷಿ ಸಂಪನ್ಮೂಲಗಳ ವಹಿವಾಟಿಗೆ ಹೆಚ್ಚಿನ ಅವಕಾಶ ಕಲ್ಪಿಸಿದಂತಾಗಿದೆ ಎಂದರು.
ಹತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರವರೆಗಿನ ವೈದ್ಯಕೀಯ ಸೀಟುಗಳನ್ನು ಹೆಚ್ಚು ಮಾಡಲಿಕ್ಕೆ ಕ್ರಮ ತೆಗೆದುಕೊಂಡಿರುವಂಥದ್ದು ಸ್ವಾಗತಾರ್ಹ ಅಂತ. ನಮ್ಗೆ ಗೊತ್ತಿದೆ, ಇವತ್ತು ಎಲ್ಲಿ ಗ್ರಾಮಾಂತರ ಪ್ರದೇಶದಲ್ಲಿ ಹೋಗಿ ವೈದ್ಯರಿಲ್ಲ, ಪಾಪ್ಯುಲೇಷನ್ಗೂ ವೈದ್ಯರಿದಕ್ಕೂ ಪ್ರಪೋರ್ಷನ್ ತುಂಬ ಕಡಿಮೆ ಇದೆ ರೇಟ್ ಆಫ್ ಇದು. ಅದಕ್ಕೋಸ್ಕರ ಈ ವರ್ಷ ಹತ್ತು ಸಾವಿರ ಜಾಸ್ತಿ ಆಗುತ್ತೆ, ಮುಂದಿನ ವರ್ಷ ಹದಿನೈದು ಸಾವಿರ ಜಾಸ್ತಿ ಆಗುತ್ತೆ, ಮತ್ತು ಹದಿನೈದು ಸಾವಿರ, ಹಾಗೆ ಒಟ್ಟು ಐದು ವರ್ಷಗಳಲ್ಲಿ ಎಪ್ಪತ್ತೈದು ಸಾವಿರ ವೈದ್ಯಕೀಯ ಸೀಟುಗಳನ್ನು ಜಾಸ್ತಿ ಮಾಡಲಿಕ್ಕೆ ಹೊರಟಿರುವಂಥದ್ದು ಜನಸಾಮಾನ್ಯರ ಆರೋಗ್ಯದ ಬಗ್ಗೆ ನಮ್ಮ ಮೋದಿಜಿಯವರ ಸರ್ಕಾರಕ್ಕೆ ಭಾಳ ಕಾಳಜಿ ಇದೆ ಅನ್ನೋದನ್ನು ತೋರಿಸ್ತದೆ ಅಂತ. ಹಾಗೆಯೇ ಕೃಷಿ ನಮ್ಮ ದೇಶದ ಏನು ಕೃಷಿಕ ಬೆನ್ನೆಲುಬು, ಅವರಿಗೆ ಸಹಾಯ ಮಾಡಬೇಕಂತೇಳಿ ಧನ್ ಧಾನ್ಯ ಕೃಷಿ ಯೋಜನೆ ಅನ್ನುವಂಥ ಹೊಸ ಯೋಜನೆ, ಧನ್ ಧಾನ್ಯ ಕೃಷಿ ಯೋಜನೆ ಅಂತ ಅದನ್ನು ಜಾರಿಗೆ ತಂದಿರುವಂಥದ್ದು. ಹಾಗೆಯೇ ಕಿಸಾನ್ ಕ್ರೆಡಿಟ್ ಕಾರ್ಡ್ಗೆ ಮುಂಚೆ ಏನು ಕೊಟ್ಟರು ಅದಕ್ಕಿಂತ ಐದು ಲಕ್ಷ, ಅಂದರೆ ಈಗ ಐದು ಲಕ್ಷಕ್ಕೆ ಏರಿಸಿದ್ದಾರೆ. ಕಿಸಾನ್ ಕ್ರೆಡಿಟ್ ಕಾರ್ಡಲ್ಲಿ ಐದು ಲಕ್ಷದವರೆಗೆ ಸಾಲ ತೆಗೆದುಕೊಳ್ಬೋದು ಅನ್ನುವಂಥ ಒಂದು ಕ್ರಮ ತೆಗೆದುಕೊಂಡಿರುವಂಥದ್ದು ಕೃಷಿಕರ ಬಗ್ಗೆ, ಕೃಷಿ ಬಗ್ಗೆ ನಮ್ಮ ಕೇಂದ್ರ ಸರ್ಕಾರಕ್ಕೆ ಭಾಳ ಕಾಳಜಿ ಇದೆ ಅನ್ನುವುದನ್ನು ತೋರಿಸುತ್ತೆ ಅಂತ. ಹಾಗೆ ಗೊತ್ತಿದೆ, ಇತ್ತೀಚಿನ ದಿನಗಳಲ್ಲಿ ಬೇರೆ ಬೇರೆ ಕಾರಣಕ್ಕಾಗಿ ನಾವು ತಿನ್ನೋ ಆಹಾರ ಇರ್ಬೋದು, ಗಾಳಿ ಇರ್ಬೋದು, ವಾತಾವರಣ ಕಲುಷಿತ, ಎಲ್ಲ ಕಡೆ ಕ್ಯಾನ್ಸರ್ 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 ಮಾಡಿದ್ವಿ. ಕ್ಯಾನ್ಸರ್ ಕಾಯಿಲೆಗೆ ಏನು ಔಷಧಿ ಇದೆಯಲ್ಲ ತುಂಬ ಕಾಸ್ಟ್ಲಿ, ಅದರ ಬೆಲೆಯನ್ನು ಬಹಳ ಕಡಿಮೆ ಮಾಡಿರುವಂಥದ್ದು. ಕ್ಯಾನ್ಸರ್ ಜೊತೆಗೆ ಇನ್ನೂ ಮೂವತ್ತಾರು ಜೀವರಕ್ಷಕ ಔಷಧಿಗಳ ಬೆಲೆಯನ್ನು ಕಡಿಮೆ ಮಾಡಿರುವಂಥದ್ದು ಒಂದು ಶ್ಲಾಘನೀಯ. ಭಾಳ ಜನರು ಅದನ್ನು ಏನೋ ಗೌರವಿಸಿದ್ದಾರೆ, ಅದನ್ನು ಜನಸಾಮಾನ್ಯರಿಗೆ ಅನುಕೂಲ ಆಗಿದೆ ಅನ್ನುವಂಥ ಮಾತನ್ನು ಜನ ಮಾತಾಡ್ತಾ ಇದ್ದಾರೆ. ಹಾಗೆ ಏನು ಮುದ್ರಾ ಯೋಜನೆ ಅಂತ ಒಂದು ಯೋಜನೆ ತಂದರು, ಆ ಮುದ್ರಾ ಯೋಜನೆ ಮುಖಾಂತರ ಹೋಮ್ ಸ್ಟೇಗಳಿಗೆ ಸಹ ಸಾಲ ತೆಗೆದುಕೊಳ್ಬೋದು ಅನ್ನುವಂಥದ್ದು. ಈ ಭಾಗದಲ್ಲೇನು ಈಗಿನ ಇತ್ತೀಚಿನ ದಿನಗಳಲ್ಲಿ ಒಂದು ದೊಡ್ಡ ಪ್ರವಾಸಿ ಉದ್ಯಮವಾಗಿ ಹೋಮ್ ಸ್ಟೇ ಬೆಳೀತಾ ಇದೆ, ಅದನ್ನು ಮುದ್ರಾ ಯೋಜನೆ ಒಳಗೆ ತಂದಿರುವಂಥದ್ದು ಭಾಳಷ್ಟು ಜನರಿಗೆ ಆರ್ಥಿಕವಾಗಿ ಸಬಲರಾಗಲಿಕ್ಕೆ ಸಹಕಾರಿಯಾಗುತ್ತೆ ಅನ್ನುವಂಥದ್ದು. ಹಾಗೆಯೇ ಈ ತಾಯಂದಿರು ಮಕ್ಕಳಿಗೆ ಎಂಟು ಕೋಟಿ ಮಕ್ಕಳಿಗೆ ಹಾಗೆ ಒಂದು ಕೋಟಿ ತಾಯಂದಿರಿಗೆ ಹಾಲುಣಿಸೋ ಕಾರ್ಯಕ್ರಮ ಸಕ್ಷಮ್ ಅಂಗನವಾಡಿ ಮತ್ತು ಪೋಷಣ್, ಸಕ್ಷಮ್ ಅಂಗನವಾಡಿ ಮತ್ತು ಪೋಷಣ್ ಕಾರ್ಯಕ್ರಮ ಭಾಳ ಮಕ್ಕಳಿಗೆ ತಾಯಂದ್ರಿಗೆ ನಾವು ಆರೋಗ್ಯದ ಕಡೆ ಹಾಲುಣಿಸೋ ಕಾರ್ಯಕ್ರಮ ಭಾಳ ಮೆಚ್ಚುವಂಥದ್ದು. ಹಾಗೆಯೇ ಈ ಗ್ರಾಮೀಣ ಪ್ರದೇಶದಲ್ಲಿರುವಂಥ ಪ್ರೌಢಶಾಲೆ, ಸರ್ಕಾರಿ ಪ್ರೌಢಶಾಲೆಗಳು ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿಗೆ ಬ್ರ್ಯಾಂಡ್ ಬ್ಯಾಂಡ್ ಏನು ಬ್ರಾಡ್ಬ್ಯಾಂಡ್ ಕನೆಕ್ಷನ್ ಕೊಡುವಂಥದ್ದು. ಈಗ ಇತ್ತೀಚೆಗೆ ದೇಶದಲ್ಲಿ ಏನಾಗ್ತಾಯಿದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ನಡೀತಾ ಇದೆ, ಅದನ್ನೆಲ್ಲ ಈ ಬ್ರಾಡ್ಬ್ಯಾಂಡ್ ಕನೆಕ್ಷನ್, ಇಂಟರ್ನೆಟ್ ಕನೆಕ್ಷನಿಂದ ತಿಳ್ಕೊಳ್ಳೋಕ್ಕಾಗುತ್ತೆ. ಮಕ್ಕಳಿಗೆ ಏನು ಕ್ವಾಲಿಟಿ ಎಜುಕೇಷನ್ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ವೈದ್ಯರು ಏನೇನು ಅಡ್ವಾನ್ಸ್ಡ್ ಮೆಡಿಸಿನ್ಸ್ ಇದೆ, ಅಡ್ವಾನ್ಸ್ಡ್ ಮೆಡಿಕಲ್ ಸರ್ಜರಿ ಇದನ್ನು ಅಭ್ಯಸನ ಮಾಡ್ಬೋದು. ಆ ದೃಷ್ಟಿನಲ್ಲಿ ಸರ್ಕಾರಿ ಪ್ರೌಢ ಗ್ರಾಮಾಂತರ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಮತ್ತು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಬ್ರಾಡ್ಬ್ಯಾಂಡ್ ಕೊಡುವಂಥ ಒಂದು ವ್ಯವಸ್ಥೆ ಭಾಳ ಒಪ್ಪುವಂಥದ್ದು ಅಂತ. ಹಾಗೆಯೇ ಏನು ಕರ್ನಾಟಕಕ್ಕೆ ಈ ಬಾರಿ ರೈಲ್ವೆ ಯೋಜನೆಗಳಿಗೆ ಬಹಳಷ್ಟು ಹಣವನ್ನು ನಿಗದಿಪಡಿಸಿದ್ದಾರೆ. ಭಾಳ ವಿಶೇಷವಾದ ಈ ಸಲ ಕರ್ನಾಟಕದ ರೈಲ್ವೆನಲ್ಲಿ ತುಂಬ ಇದೆ, ತುಮಕೂರು ಇರ್ಬೋದು, ಆ ಕಡೆ ಗುಲ್ಬರ್ಗ, ಬೆಳಗಾಂ ಆ ಕಡೆ ಎಲ್ಲ ವಿಶೇಷವಾಗಿ ಕಡೂರು, ಚಿಕ್ಕಮಗಳೂರು ಮತ್ತು ಸಕಲೇಶ್ಪುರ, ಕಡೂರು, ಚಿಕ್ಕಮಗಳೂರು, ಸಕಲೇಶ್ಪುರ ಕನೆಕ್ಟ್ ಮಾಡುವ ರೈಲ್ವೆ ಯೋಜನೆಗೆ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಕೋಟಿಯನ್ನು ಕೊಟ್ಟಿರುವಂಥದ್ದು ಇಡೀ ಜಿಲ್ಲೆ ಹೆಮ್ಮೆ ಪಡುವಂಥದ್ದು. ಏನು ಚಿಕ್ಕಮಗಳೂರು ಜಿಲ್ಲೆ ಈಗಾಗಲೇ ಪ್ರವಾಸೋದ್ಯಮಕ್ಕೆ ಹೆಸರಾಗಿದೆ. ಲಕ್ಷೋಪಲಕ್ಷ ಪ್ರವಾಸಿಗರು ಬರ್ತಾ ಇದ್ದಾರೆ. ಈ ರೈಲ್ವೆ ಕನೆಕ್ಷನ್ನು ಚಿಕ್ಕ ಕಡೂರು ಚಿಕ್ಕಮಗಳೂರಿಂದ ಸಕಲೇಶ್ಪುರ ಕನೆಕ್ಟ್ ಮಾಡಿದರೆ ಒಂದು ಆ ಕಡೆ ಬೆಂಗಳೂರಿಗೆ ಹೋಗೋಕ್ಕಾಗುತ್ತೆ, ಈ ಕಡೆ ಮಂಗಳೂರಿಗೆ ಹೋಗೋಕ್ಕಾಗುತ್ತೆ, ಮೈಸೂರಿಗೆ ಹೋಗೋಕ್ಕಾಗುತ್ತೆ. ಎಲ್ಲ ಪ್ರವಾಸಿ ಇದಕ್ಕೆ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ಎಪ್ಪತ್ತೆಂಟು ಪಾಯಿಂಟ್ ನಾಲ್ಕು ಕೋಟಿ ಹಣವನ್ನು ಹಣಕಾಸು ಸಚಿವರು ಇಟ್ಟಿರುವಂಥದ್ದು ಶ್ಲಾಘನೀಯ. ಇದೆಲ್ಲ ನೋಡಿದರೆ ಏನು ನಿರ್ಮಲಾ ಸೀತಾರಾಮನ್ ಅವರು ಮಂಡಿಸಿರುವಂಥ ಬಜೆಟು ಸರ್ವವ್ಯಾಪಿಯಾಗಿದೆ, ಸರ್ವಸ್ಪರ್ಶಿಯಾಗಿದೆ. ರೈತರು, ಮಹಿಳೆಯರು, ವಿದ್ಯಾರ್ಥಿಗಳು, ಗ್ರಾಮಾಂತರ ಪ್ರದೇಶ, ಕನ್ನ ಈ malnad ಭಾಗದ ಪ್ರವಾಸಿ ತಾಣಗಳು ಎಲ್ಲಕ್ಕೂ ಸಂಬಂಧಿಸಿದಂತೆ ಮಾಡಿರುವಂಥ ಒಂದು ಯೋಜನೆ ಈ ಬಜೆಟು ಎಲ್ಲರ ಒಂದು ಎಲ್ಲ ಸ್ತರದ ಸ್ಥಳ ಜನ ಜನಗಳನ್ನು ತಲುಪಲಿಕ್ಕೆ ಸಾಕ್ಷಿಯಾಗಿದೆ. ಇದನ್ನು ಭಾಳ ಹೆಮ್ಮೆಯಿಂದ ಸ್ವಾಗತಿಸ್ತೇವೆ, ಅದನ್ನು ನಾವು ಗೌರವಿಸ್ತೇವೆ. ಮೋದಿ ಸರ್ಕಾರ ಜನಸಾಮಾನ್ಯರ ಪರವಾಗಿದೆ ಅನ್ನೋದನ್ನು ನಾವು ಒಪ್ಪಿಕೊಂಡು ಅವರಿಗೆ ಧನ್ಯವಾದವನ್ನು ಹೇಳ್ತಾ ಇದ್ದೇವೆ.
ಸುದ್ದಿಗೋಷ್ಠಿಯಲ್ಲಿ ದಿನೇಶ್, ಸಚಿನ್ ಉಪಸ್ಥಿತರಿದ್ದರು.